ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀಶ ಪುರುಷ, 27 ಮೇ 2014, ಮಂಗಳೂರಲ್ಲಿ ಜನನ, ಭರಣಿ ನಕ್ಷತ್ರ, ಮೇಷರಾಶಿ, ಮೀನ ಲಗ್ನದಲ್ಲಿ ಜನನ. ಮೀನ ಲಗ್ನ, ನಿತ್ಯ ಯೋಗ ಶೋಭನ, ಒಳ್ಳೆಯ ಯೋಗ ರೀ. ಈ ಯೋಗದಲ್ಲಿ ಹುಟ್ಟಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ನೋಡ್ಕೊಂತ ಹೋಗೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೆ 100ಕ್ಕೆ 100 ಫಲ ಕೊಡುತ್ತೆ. ಇದು 1, 4ನೇ ಭಾವ, 7ನೇ ಭಾವ, 10ನೇ ಭಾವ, ಕೇಂದ್ರ ಅಂತ ಕರಿತೀವಿ ಇದನ್ನು. 2ನ್ನ ಧನೇಶ, 11ನ್ನ ಲಾಭೇಶ ಅಂತ ಕರಿತೀವಿ. ಅದೇ ರೀತಿ 1, 5, 9 ತ್ರಿಕೋಣ ಅಂತ ಕರೆದ್ರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50 ಅಂತ. ಹಾಗಾದರೆ ಮೀನ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಮೊದಲನೇದು ಬಂದು ಗುರು, ಎರಡನೇದು ಬಂದು ಬುಧ, ಮೂರನೇದು ಬಂದು ಕುಜ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ ತಾತ್ಕಾಲಿಕ ಮಿತ್ರ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಹಾಗೂ ಶನಿ ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯರು ಶನಿ ಮತ್ತು ಉಚ್ಚ ಇದ್ದಾರೆ. ನೀಚ ಗ್ರಹಗಳು ಯಾವುವೂ ಇಲ್ಲ, ಅಸ್ತಂಗತ ಯಾವುವೂ ಇಲ್ಲ. ಬಹಳ ಚೆನ್ನಾಗಿದೆ ಜಾತಕ, ಬಹಳ ಲೈಕ್ ಆಯ್ತು ನನಗಿದು. ಒಂದನೇ ಭಾವದಲ್ಲಿ ಯಾರೂ ಇಲ್ಲ ನೋಡಿ. ಎರಡನೇ ಭಾವದಲ್ಲಿ ಶುಕ್ರ ಹಾಗೂ ಚಂದ್ರ ಇದ್ದಾನೆ. ಎರಡನೇ ಭಾವದಲ್ಲಿ ಶುಕ್ರ ಇದ್ದಾನೆ, ಚಂದ್ರ ಇದ್ದಾನೆ. ಇವನು ಯಾರು? ವಿರೋಧಿ ಇವನು. ಇಲ್ಲಿ ಎರಡನೇ ಭಾವದಲ್ಲಿ ಸರ್ಪದೋಷ ಆಗಿದೆ ನೋಡಿ. ಎರಡನೇ ಭಾವದಲ್ಲಿ ಸರ್ಪದೋಷ ಆಗಬಾರ್ದು. ವ್ಯವಹಾರಗಳು ಕೆಡ್ತವೆ, ಸಾಲವನ್ನು ಮಾಡ್ಕೋತಾರೆ, ಅನ್ನೆಸೆಸರಿ ಜಗಳವನ್ನು ಮಾಡ್ಕೋತಾರೆ, ಅನ್ನೆಸೆಸರಿ ವಿರೋಧಿಗಳನ್ನ ಕಟ್ಕೋತಾರೆ, ಅನ್ನೆಸೆಸರಿ ಪ್ರಾಬ್ಲಮ್ಸ್ ಅನ್ನ ಜನರೇಟ್ ಮಾಡ್ಕೋತಾರೆ ಸರ್ಪದೋಷದಿಂದ. ಕೇತು ಬರಬಾರ್ದು. ಮೇಷದಲ್ಲಿ, ವೃಶ್ಚಿಕದಲ್ಲಿ, ಕರ್ಕದಲ್ಲಿ ಮತ್ತು ಸಿಂಹದಲ್ಲಿ ರಾಹು ಕೇತು ಬರಬಾರ್ದು. Especially Ketu is most dangerous. ಯಾಕಂದ್ರೆ ಅವನಿಗೆ ತಲೆನೇ ಇರುವುದಿಲ್ಲ, ಬರೀ ದೇಹ ಒಂದೇ. ಇಲ್ಲಿ ಶುಕ್ರ ಎಂಟನೇ ಭಾವದ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದು. ಶುಕ್ರ ಅಷ್ಟಮೇಶ, ಮೋಸ್ಟ್ ಡೇಂಜರಸ್ ರೀ, ಮೋಸ್ಟ್ ಡೇಂಜರಸ್. ಆಮೇಲೆ ಇನ್ನೊಂದು ಕೆಟ್ಟ ದೋಷ ಆಗಿದೆ, ಲಂಪಟ ದೋಷ ಅಂತ. This is most dangerous ದೋಷ. ಎಷ್ಟು ದೇಶ ಅಂದ್ರೆ ಹೆಣ್ಣು ಬಾಕ ಆಗ್ಬೋದು ಇವನು. ಹೆಣ್ಮಕ್ಳ ಮೇಲೆ ವಿಪರೀತ ವ್ಯಾಮೋಹ ಬರ್ಬೋದು, ಇಲ್ಲ ಹೆಣ್ಣಿನಿಂದ ಮೋಸ ಹೋಗ್ಬೋದು.
ಹೌದು, ಹೊನ್ನನ್ನು ಕಳ್ಕೋಬಹುದು, ಮಣ್ಣನ್ನು ಕಳ್ಕೋಬಹುದು, ಬೆಟ್ಟಿಂಗ್ ಆಡ್ಬೋದು, ಜೂಜಾಡ್ಬೋದು, ಕೆಟ್ಟವರ ಸಹವಾಸ ಮಾಡ್ಬೋದು. ಇವೆಲ್ಲವೂ ಲಂಪಟ ದೋಷದಿಂದ ಆಗುವಂಥ ಕೆಟ್ಟ ಫಲಗಳು. ಇಲ್ಲಿ ಶುಕ್ರ ಶಾಂತಿ, ಕೇತು ಶಾಂತಿ ಆಗಲೇಬೇಕು. ಇಂಪಾಸಿಬಲ್. ನೀವು ಮಾಡಲಿಲ್ಲ ಅಂದ್ರೆ ನಡೆಯಲ್ಲ. ನೀವು ಅಲ್ಲೇ ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಟ್ಟು ಪ್ರತಿ ವರ್ಷ ಅಶ್ಲೇಷ ಬಲಿ ಕೊಡಿ. ಹೌದು, ಮೋಸ್ಟ್ ಡೇಂಜರಸ್ ದೋಷ ರೀ ಇದು. ಲಂಪಟ ದೋಷ, ಅಂಗಾರಿಕ ದೋಷ, ಕೆಟ್ಟ ಪರಿವರ್ತನಾ ಯೋಗ, ಈ ಮೂರೇನದಾವಲ್ಲ, ಅಯ್ಯೋ ಅಪ್ಪ ಏನೇನು ನೋಡಿ. ಸುದೀಪ್ ಅವರು ಕೆಟ್ಟ ಪರಿವರ್ತನಾ ದೋಷ ಬಹಳ ಜನರನ್ನು ನೋಡಿದ್ದೀನಿ ನಾನು, ವಿಪರೀತ. 1 ಲಕ್ಷ ನಾನು ನೋಡಿರ್ಬೇಕು ನೋಡಿ. ಏನು ಜಾತಕಗಳನ್ನು ಮೋರ್ ದನ್ 1 ಲ್ಯಾಕ್ ನೋಡಿರ್ಬೇಕು ನಾನು. ಆ ಲಂಪಟ ದೋಷದವ್ರು ನೋಡಿದ್ದೀನಿ, ಅವ್ರು ಹೆಂಗಿರ್ತಾರೆ ಏನು, ಚಟ, ಕೆಟ್ಟ ಚಟ, ದುಡ್ಡು ಕಳ್ಕೊಳ್ಳೋದು, ಆಸ್ತಿ ಕಳ್ಕೊಳ್ಳೋದು, ಹೆಣ್ಣಿನ ಹಿಂದೆ ಹೋಗೋದು, ಬೆಟ್ಟಿಂಗ್ ಆಡೋದು, ಜೂಜಾಡೋದು, ಕೆಟ್ಟವರ ಸಹವಾಸ ಮಾಡೋದು, ಕೆಟ್ಟ ಚಟಗಳನ್ನು ಕಲಿಯೋದು, ಇವೆಲ್ಲವೂ ಆಗುವುದೇ ಲಂಪಟ ದೋಷದಿಂದ. ದಯವಿಟ್ಟು ಈ ಮಗು ಚಿಕ್ಕದಿದೆ, ಇವಾಗಲೇ ನೀವು ಪ್ರತಿ ವರ್ಷ ಆಶ್ಲೇಷ ಬಲಿ ಕೊಡೋಕೆ ಶುರು ಮಾಡ್ಕೊಳ್ಳಿ. ಹೌದು, ಸುಬ್ರಹ್ಮಣ್ಯದಲ್ಲಿ 450 ರೂಪಾಯಿಗೆ ಒಂದು ಆಶ್ಲೇಷ ಬಲಿ ಕೊಡ್ತಾರೆ. ಇವನು ಎರಡನೇ ಮನೆಯಲ್ಲಿದ್ದಾನೆ, ಪ್ಲಸ್ ಐದನೇ ಭಾವದ ಸ್ವಾಮಿ. ನೋಡಿ, ನೀವು ಶುಕ್ರ ಮತ್ತು ಕೇತು ಗ್ರಹಣ ದೋಷನೂ ಹೋಗಿದೆ ಇಲ್ಲಿ, ಒಳ್ಳೇದಲ್ಲ ಅದು. ಒಟ್ಟ 3 ದೋಷ ಆಗಿದಾವೆ ಎರಡನೇ ಭಾವದಲ್ಲಿ: ಸರ್ಪದೋಷ, ಲಂಪಟ ದೋಷ, ಗ್ರಹಣ ದೋಷ. ಪ್ರತಿ ವರ್ಷ ಆಶ್ಲೇಷ ಬಲಿ ಕೊಡೋದೇ ನೀವು ನೆನಪಿಟ್ಕೊಂಬಿಡಿ. ಒಂದು ವೇಳೆ ನೀವು ಕೊಡಲಿಲ್ಲ ಅಂದರೆ ನಾನು ಹೇಳೋದು ಸುಳ್ಳು. ನೀವು ಕೊಡ್ತೇನೆ ಅಂದರೆ ಇದು ಓಕೆ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆಯ ಬಿಹೇವಿಯರ್ ಇರುತ್ತೆ, ಒಳ್ಳೆಯ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆಯ ನಡವಳಿಕೆ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧವನ್ನು ಸರಿಯಾಗಿ ಇಟ್ಕೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಇರ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೊಯ್ತೀರಿ, ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ಮೃದುನೆಸ್ ಇರುತ್ತೆ ನಿಮಗೆ, ಮಾತಿನಲ್ಲಿ ವಚನತ್ವ ಇರುತ್ತೆ. ನಿಮ್ಮ ಮಾತು ಯಾರೇ ಯಾರೇ ಇರಲಿ ಅವರು ನಿಮ್ಮ ಮಾತು ಕೇಳಬೇಕನ್ನಿಸ್ತೈತೆ ಅವ್ರಿಗೆ, ಅಷ್ಟು ಚಂದ ಮಾಡ್ತೀರಿ. ನೀವು ಎಲ್ಲಿ ಗಾಯನಕ್ಕೂ ನೀವು ಅಳವಡಿಸ್ಕೊಂಡ್ರು ನಿಮಗೆ ಸಂಗೀತ ಬಹಳ ಜಲ್ದಿ ಒಲಿತೈತಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಮಾತಿನಲ್ಲಿ ವಚನತ್ವ ಹಾಗೂ ಸತ್ಯಾಂಶ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಮಾಡ್ಕೋತೀರಿ. ಶುಕ್ರ ಮತ್ತು ಕೇತು ಶಾಂತಿ ಮಾಡಿಕೊಂಡ್ರೆ ಮಾತ್ರ.
ಶುಕ್ರ ಮತ್ತು ಕೇತು ಶಾಂತಿ ಮಾಡಿಕೊಂಡ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಸೂರ್ಯ ಮೂರನೇ ಮನೆಯಲ್ಲಿದ್ದಾನೆ. ಯಾರು ಇವನು? ಆರನೇ ಮನೆ ಸ್ವಾಮಿ. ಒಳ್ಳೆ ಫಲ ಕೊಡ್ತಾನೆ ಮೂರನೇ ಮನೆಯಲ್ಲಿ. ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಬಹಳ ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸದಾ ನಿಮ್ದಾಗಿರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೊಂಡಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುತ್ತೆ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ನೋಡಿ, ಇಲ್ಲ ಭದ್ರ ಮಹಾಪುರುಷ ರಾಜಯೋಗ ಪ್ಲಸ್ ಕುಬೇರ ಯೋಗ ಪ್ಲಸ್ ಜ್ಞಾನ ಯೋಗ, ಮೂರು ಯೋಗಗಳು ಎಲ್ಲಾಗ್ಯಾವು? ನಾಲ್ಕನೇ ಮನೆಯಲ್ಲಿ ಆಗ್ಯಾವು. ಇವನು 4 ಮತ್ತು 7ನೇ ಭಾವದ ಸ್ವಾಮಿ ಅಂದರೆ ಇವನು 1 ಮತ್ತು 10ನೇ ಭಾವದ ಸ್ವಾಮಿ. ಜ್ಞಾನ ವಿಪರೀತ ಇರುತ್ತೆ, ಅವರು ವಿಪರೀತ ಬುದ್ಧಿವಂತರು ಇರ್ತಾರೆ, ವಿಪರೀತ ಜ್ಞಾನವಂತ ಇರ್ತಾನೆ, ವಿಪರೀತ ಬುದ್ಧಿವಂತ ಇರ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಇವನು ಅಡ್ವೊಕೇಟ್ ಆಗ್ಬೋದು, ಇಲ್ಲ ಜಡ್ಜ್ ಆಗ್ಬೋದು. ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳನ್ನು ಮಾಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಫಿಸಿಕಲಿ ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳಿರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು ಒಂದನೇ ಭಾವದ ಫಲ.
ನಾಲ್ಕನೇ ಭಾವದ ಫಲ, ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ಬಾಂಧವ್ಯ ಇರುತ್ತೆ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರೋದಿಲ್ಲ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಅದು ಅಲ್ಲದೆ movable and immovable property. Movable property ಅಂದರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡ್ತೀರಿ. ಅದು ಅಲ್ಲದೆ ಮನೆ, ಶಾಪು, ತೋಟ ಇವನುಗಳನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಇರುವುದಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತೀರಿ. ಸೆಕ್ಷುವಲ್ ಲೈಫ್ ಚೆನ್ನಾಗಿ ಎಂಜಾಯ್ ಮಾಡ್ತೀರಿ. ದಿನನಿತ್ಯ ನಡವಳಿಕೆ, ಒಂದಿನ ಕಷ್ಟ ಒಂದಿನ ಸುಖ ಅಂತಲ್ಲ, ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರಿ 100ಕ್ಕೂ 100 ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ಒಳ್ಳೆ ಹೆಸರನ್ನು ಮಾಡ್ತೀರಿ. ಇದು ಏಳನೇ ಭಾವದ ಫಲ. ಜೀವನವನ್ನು ಸಂಪೂರ್ಣ ಲಾಭದಲ್ಲಿ ತಗೊಂಡು ಹೋಗ್ತೀರಿ. 10, ನೀವು ಮಾಡೋ ಕೆಲಸ ನೀವು ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಎಲ್ಲವನ್ನೂ ಪಡ್ಕೋತೀರಿ. ಇದು 10ನೇ ಭಾವದ ಫಲ. ನೋಡಿ, ಯಾರ ಜಾತಕದಲ್ಲಿ ಭದ್ರ ಮಹಾಪುರುಷ ರಾಜಯೋಗತ್ತೋ ಅವರು ವಿಪರೀತ ಬುದ್ಧಿವಂತರಿರ್ತಾರೆ, ಜ್ಞಾನವಂತರಿರ್ತಾರೆ. ಹೆಚ್ಚಾಗಿ ಅಡ್ವೊಕೇಟು, ಜಡ್ಜಸ್ಸು, IAS, KAS ಇವರೆಲ್ಲ ಆಗ್ತಾರೆ. ಬುದ್ಧಿವಂತರವರು ಹೆಚ್ಚಾಗಿ ಟ್ಯಾಕ್ಸ್ ಕನ್ಸಲ್ಟೆಂಟು, ಇಲ್ಲ ಸೈಂಟಿಸ್ಟ್ ಆಗಿರ್ತಾರೆ, ಇಲ್ಲ ಡಾಕ್ಟರ್ ಆಗಿರ್ತಾರೆ, ರಿಸರ್ಚಲ್ಲಿ ಹೋಗ್ತಾರೆ, ಬುದ್ಧಿವಂತರಿರ್ತಾರೆ. ಗುರು ಮತ್ತು ಬುಧನ ಯುತಿ ಅವರನ್ನು ಬಹಳ ಎತ್ತರಕ್ಕೆ ತಗೊಂಡೋಗುತ್ತೆ. ನಾನು ಹೇಳಿದ್ನಲ್ಲ ನಿಮಗೆ, ಪ್ರತಿ ವರ್ಷ ಆಶ್ಲೇಷ ಬಲಿ ಕೊಡ್ಕೊಂತ ಬನ್ನಿ, ಬಹಳ ಎತ್ತರಕ್ಕೆ ಬೆಳಿತಾನೆ ನಿಮ್ಮ ಮಗ, ಅದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಕುಬೇರ ಯೋಗ, that is ultimate Rajayoga. ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುಟ್ಟಿ. ಜ್ಞಾನ ಯೋಗ, ಜ್ಞಾನ ಅಂದ್ರೆ ಏನು ಸರ್? ನಾನು ಹೆಚ್ಚಿಗೆ ಹೇಳೋದೇ ಬೇಡ ಜ್ಞಾನ ಯೋಗಕ್ಕೆ. ವಿಪರೀತ ಬುದ್ಧಿವಂತರಿರ್ತಾರೆ, ಜ್ಞಾನವಂತರಿರ್ತಾರೆ. ಅವ್ರು ಮಾಡೋ ವರ್ಕ್ ಬರೀ ತಲೆಯಿಂದ ಮಾಡ್ತಾರೆ. ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕೊಳ್ಳಿ ದಯವಿಟ್ಟು, ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿಕೊಡ್ತೀನಿ, 100% ಕ್ಲಿಕ್ ಆಗುತ್ತೆ.
ಯಾರ ಜಾತಕದಲ್ಲಿ ಮೂರೂ ರಾಜಯೋಗಗಳಾಗ್ತಾವ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನ ಸಾಗಿಸ್ತಾರೆ. ಜಮನಿ ಸೂಕ್ತಂ, ಮಹರ್ಷಿ ಜಮನಿಯವರು, ಗರ್ಗ ಸಂಹಿತೆ ಮಹರ್ಷಿ ಗರ್ಗ ಅವರು ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಏಳನೇ ಮನೆಯಲ್ಲಿ ಕುಜ, ಇದು ಮಾಂಗಲ್ಯ ದೋಷ ಅಂತ ಹೇಳ್ತಾರೆ. ದಯವಿಟ್ಟು ಇದು ಮಾಂಗಲ್ಯ ದೋಷ ಆಗುವುದಿಲ್ಲ. ಇಲ್ಲಿ ಮೀನ ಲಗ್ನಕ್ಕೆ ಕುಜ 9ನೇ ಭಾವದ ಸ್ವಾಮಿ, ತ್ರಿಕೋಣ ಸ್ವಾಮಿ ಆಗ್ತಾನೆ. ಹಾಗಾಗಿ ಇಲ್ಲಿ ಮಾಂಗಲ್ಯ ದೋಷ ಅಂತ ಕೌಂಟ್ ಮಾಡಬಾರ್ದು ನಾವು. ನೋಡಿ, ಇವನು ಯಾರು? ಎರಡನೇ ಭಾವದ ಸ್ವಾಮಿ, 9ನೇ ಭಾವದ ಸ್ವಾಮಿ ಪ್ಲಸ್ 7ನೇ ಮನೆಯಲ್ಲಿ ಬಂದಿದ್ದಾನೆ. ಈಗ ಆಲ್ರೆಡಿ ನಾನು ಎರಡನೇ ಭಾವದ ಫಲವನ್ನು ಹೇಳಿದ್ದೀನಿ, 7ನೇ ಭಾವದ ಫಲವನ್ನು ಹೇಳಿದ್ದೀನಿ. ಗುರುವಿನ ಆಶೀರ್ವಾದ ಸದಾ ಸಿಗುತ್ತೆ. ಧರ್ಮವನ್ನು ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇಟ್ಕೋತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಗೆಲುವು ಸದಾ ಒಂದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ಸಂಬಂಧಿಗಳಿಂದ ಸಹಾಯ ತೋತಾನೆ, ದೇವರ ಆಶೀರ್ವಾದ ಸದಾ ಇವನ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡ್ತಾನೆ, ನೆಮ್ಮದಿಯ ಬದುಕನ್ನು ಬದುಕ್ತಾನೆ. ಇಲ್ಲಿ ನೋಡಿ, ಶನಿ ಮತ್ತು ರಾಹು ಅಷ್ಟಮದಲ್ಲಿ ಶಪಿತ ದೋಷ ಆಗಿದೆ. ಶಪಿತ ದೋಷ ಏನಿದೆಯಲ್ಲ ಅದು ಯಾವಾಗ ಆಗುತ್ತೆ ಅಂದ್ರೆ, ಈ ಮಗುವಿನ ತಂದೆ ತಾಯಿ ಇಲ್ಲ, ಸಾರಿ, ಅವರ ತಂದೆಯ, ಮಗುವಿನ ತಂದೆಯ ತಾಯಿ ಮತ್ತು ತಂದೆಯ ಹಿಂದಿನ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಆ ಆಕಸ್ಮಿಕ ಸಾವು ಅಪ್ಪಿದ್ರಿಂದ ಈ ಶಪಿತ ದೋಷ ಮುಂದಿನ ಪೀಳಿಗೆಯಲ್ಲಿ ಜಾತಕದಲ್ಲಿ ಕಾಣುತ್ತೆ. ಮೋಸ್ಟ್ ಡೇಂಜರಸ್ ಇದು. ಅದು ಹೋಗಿ ಹೋಗಿ ಅಷ್ಟಮದಲ್ಲಿ ಮೋಸ್ಟ್ ಡೇಂಜರಸ್ ರೀ, ಮೋಸ್ಟ್ ಡೇಂಜರಸ್. ಸೊ ಹಾಗಾಗಿ ಇಲ್ಲಿ ನೀವು ಏನ್ ಮಾಡಬೇಕು ಅಂದ್ರೆ, ಈ ಶಪಿತ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋಕೆ ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಬೇಕು.
ತ್ರಿಪಿಂಡ ನಾರಾಯಣ ಬಲಿ ಕೊಟ್ಟರೆ ಬಹಳ ಒಳ್ಳೆಯದು ಸರ್, ಕೊಡಲೇಬೇಕು ನೀವು. ಶಪಿತ ದೋಷವನ್ನು ನಿವಾರಣೆ ಮಾಡ್ಕೊಳ್ಳಿ, ಲಂಪಟ ದೋಷವನ್ನು ನಿವಾರಣೆ ಮಾಡ್ಕೊಳ್ಳಿ. ಅದು ಅಲ್ಲದೆ ಮತ್ತೆ ಗ್ರಹಣ ದೋಷವನ್ನು ನಿವಾರಣೆ ಮಾಡ್ಕೊಳ್ಳಿ. ನೋಡಿ, ಕುಜ 4ನೇ ಭಾವ ನಿಮ್ಮ 10ನೇ ಭಾವ ನೋಡ್ತಾನೆ, ಆಮೇಲೆ ನಿಮ್ಮನ್ನು ನೋಡ್ತಾನೆ, ಆಮೇಲೆ ತನ್ನ ಮನೆ ನೋಡ್ಕೊತಾನೆ. ಎರಡರಲ್ಲಿ ಒಳ್ಳೆಯ ವ್ಯವಹಾರ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ, 10ರಲ್ಲಿ ಒಳ್ಳೆ ಕೆಲಸ, ಏಳರಲ್ಲಿ ಒಳ್ಳೆ ದಾಂಪತ್ಯ. ಮಾಂಗಲ್ಯ ದೋಷ ಕೊಡೋದಿಲ್ಲ. ಯಾರಾದರೂ ಮಾಂಗಲ್ಯ ದೋಷ ಇದೆ ಅಂದರೆ ಸುಳ್ಳು. ಗುರುವಿನ ದೃಷ್ಟಿ ರಾಹು ಮೇಲಿದೆ ನೋಡಿ. ಓಹೋ, ಸಾಹೇಬ್ರಿಗೆ ವಿದೇಶಿ ಯೋಗ ಇದೆ, ವಿದೇಶಿ ಯೋಗ ಇದೆ. ಇವನು ವಿದೇಶದಲ್ಲಿ ಹೋಗಿ ಉಳ್ಕೋಬಹುದು ಅಥವಾ ಅಲ್ಲೇ ಜೀವನ ನಡೆಸಬಹುದು. ಹೌದು, ವಿದೇಶಿ ಯೋಗ ಇವನಿಗಿದೆ. ಇಲ್ಲಿ ಮಾಡಬೇಕಾಗಿದ್ದೇನಪ್ಪ ಅಂದರೆ, ಒಂದನೇದ್ದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಎರಡನೇದ್ದು ಶುಕ್ರ ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ಪಚ್ಚೆ ತಗೊಳ್ಳಿ. 7 ಕ್ಯಾರೆಟ್ ಪಚ್ಚೆ ಏನಿದೆಯಲ್ಲ ಹಾಕ್ಲೇಬೇಕು, ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಹೋಮ ಮಾಡಿ ಕೊಡ್ತೀನಿ, ಕಳಿಸ್ಕೊಡಿ, ಮಾತಾಡಿ ನನ್ನ ಜೊತೆ. ಬನ್ನಿ. ಹಾಗಾದರೆ ದಾಂಪತ್ಯ ಹೇಗಿರುತ್ತೆ ನೋಡೋಣ. 1 2 3 4 5, 1 5 7 9, ಕರೆಕ್ಟಾ? ಒಂದನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿ, ಐದನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿ, ಏಳನೇ ಮನೆ ಸ್ವಾಮಿ 9ರಲ್ಲಿ, ಒಂಬತ್ತನೇ ಮನೆ ಸ್ವಾಮಿ 11ರಲ್ಲಿ. ಸೂಪರ್ ದಾಂಪತ್ಯ ಇರುತ್ತೆ. ದಯವಿಟ್ಟು ಅಶ್ಲೇಷ ಬಲಿ ಕೊಡಿ, ದಯವಿಟ್ಟು ಅಶ್ಲೇಷ ಬಲಿ ಕೊಡಿ. ಹೌದು, ಪ್ರತಿ ವರ್ಷ ಕೊಡಿ, ಏನು ದೂರ ಇಲ್ಲ ನಿಮಗೆ. ನಂದು 28ನೇ ಅಶ್ಲೇಷ ಬಲಿ ಕೊಡ್ತಾ ಇದ್ದೀನಿ ನಾನೀಗ. ಈ ಸಲ ಕೊಟ್ಟರೆ ಅಶ್ಲೇಷ ಬಲಿ 28ನೇ ಅಶ್ಲೇಷ ಬಲಿ ನಮ್ಮದು. 10ನೇ ಭಾವದ ಸ್ವಾಮಿ ಯಾರು? ಬುಧ 12ನೇ ಮನೆಯಲ್ಲಿದ್ದಾನೆ. ಅಂದ್ರೆ ಫಾರಿನ್ ಕನ್ಫರ್ಮ್ ಅಂತ ಅರ್ಥ ಇದು. ಹಾ, ಮಗು ಇಲ್ಲಿ ಇರೋದಿಲ್ಲ, ಔಟ್ ಆಫ್ ಸ್ಟೇಷನ್ ಹೋಗ್ತಾನೆ, ಔಟ್ ಆಫ್ ಕಂಟ್ರಿ ಹೋಗ್ತಾನೆ. ಕೆಲಸದ ವಿಚಾರವಾಗಿ ವಾವ್, ನೋ ಪ್ರಾಬ್ಲಮ್. ಫಾರಿನ್ ಅಂಕರು ಕನ್ಫರ್ಮ್. ಇವನು ಓದೋದು ಫಾರಿನ್ನಾಗ ಓದ್ಬೋದು ಅಂತ ನನ್ನ ಗೆಸ್ಸಿಂಗ್ ಇದೆ. ಸ್ಕಾಲರ್ಶಿಪ್ ತೊಗೊಂಡು ಹೋಗ್ಬೋದು ಅಂತ ನನಗೆ ಅನಿಸುತ್ತೆ.
ಶುಕ್ರ ದಶೆಯಲ್ಲಿದ್ದಾನೆ, ಮುಂದೆ ಸೂರ್ಯ ದಶೆಯಲ್ಲಿ ಹೋಗ್ತಾನೆ. ನಾ ಇಷ್ಟೇ ಹೇಳೋದು ಸರ್ ನಿಮಗೆ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಶುಕ್ರ ಮತ್ತು ಶನಿ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಇಲ್ಲ ಅಶ್ಲೇಷ ಬಲಿ ಕೊಟ್ಕೊಳ್ಳಿ. 7 ಕ್ಯಾರೆಟು ಪಚ್ಚೆ ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಅಂತ ಹೇಳ್ತಾ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.